Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಕಾನೂರಿನ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಐದನೇ ದಿನದ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಸಹಕಾರ ಸಂಘದ ಅಧ್ಯಕ್ಷರಾದ ಕಾಡ್ಯಮಾಡ ಭರತ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಹಿರಿಯ ಸಹಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಹಕಾರ ಯೂನಿಯನ್ ಬ್ಯಾಂಕ್ ಅಧ್ಯಕ್ಷ ಪಳೆಯಂಡ ರಾಬಿನ್ ದೇವಯ್ಯ, ಜಿಲ್ಲಾ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೊಡಂದಿರ ಬಾಂಡ್ ಗಣಪತಿ ಸಮ್ಮುಖದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಕಾನೂನು ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರು ಸೇರಿದಂತೆ ಸುತ್ತಮುತ್ತಲಿನ ಸಹಕಾರಿಗಳ ಪಾಲ್ಗೊಳ್ಳುವಿಕೆಯೊಂದಿಗೆ ಜರುಗಿದ ಕಾರ್ಯಕ್ರಮದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ ಹಿರಿಯ ಸಹಕಾರಿಗಳು. ವಿವಿಧ ಭಾಗದಿಂದ ಆಗಮಿಸಿದ್ದ ಸಹಕಾರಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಯಾವ ಥರ ನಡ್ಕೊಳ್ಬೇಕು, ಯಾವ ಥರ ಸಹಕಾರ ಸಂಘ ಬೆಳಿಬೇಕು ಅಂತ ಹೇಳುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಹಿರಿಯರ ಮಾರ್ಗದರ್ಶನ ಹಾಗೂ ತಮ್ಮ ಮಾರ್ಗದರ್ಶನವನ್ನು ಇವತ್ತು ಏನು ಕೊಟ್ಟಿದ್ದೀರಾ ಅದರ ಪ್ರಕಾರ ನಾವು ಕಾರ್ಯನಿಯೋಜಿಸಿ ಮುಂದಿನ ವರ್ಷ ನಮ್ಮ ಸಂಘಕ್ಕೆ ಪ್ರಶಸ್ತಿ ಬರುವ ಥರ ನೋಡ್ಕೊಳ್ತೀವಿ ಅಂತ ಹೇಳುವಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ರಾಜೀವ್ ಬೋಪಯ್ಯನವರು ಪ್ರಶ್ನೆ ಕೇಳಿದ್ದಕ್ಕೆ ಹೇಳಿದ್ದಾರೆ ಏನು ಅಂತ.
ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳು ಇರುತ್ತವೆ ಸರ್, ಆದರೆ ಏನು ಮಾಡೋದು? ಈಗಾಗಲೇ ಹಿರಿಯರು ಹೇಳಿದ್ದಾರೆ ಮೊದಲು ಹಂಗಿತ್ತು ಹಿಂಗಿತ್ತು ಅಂತ. ಎಲ್ಲವನ್ನ ಸರಿಪಡಿಸ್ಬೇಕಾದ್ರೆ ಒಂದು ವರ್ಷಕ್ಕೆ ಆಗೋದಿಲ್ಲ. ಸರ್ಕಾರದ ನಿಯಮಗಳಿರ್ತವೆ, ಪ್ರತಿ ವರ್ಷ ವರ್ಷ ಪಾಲಿಸಿಗಳು ಚೇಂಜ್ ಆಗ್ತಾ ಇರ್ತವೆ. ಈಗಾಗಲೇ ನಮ್ಮ ಸಂಘದಲ್ಲಿ ಹಲವಾರು ಸಮಸ್ಯೆಗಳಿವೆ sir. Joint R T C ಇನ್ನೊಂದು ಇನ್ನೊಂದು ಎಲ್ಲ ಇದೆ. ಅದನ್ನೆಲ್ಲ ನಾನು ಇಲ್ಲಿ ಇವಾಗ ಹೇಳೋಕ್ಕಾಗೋದಿಲ್ಲ, ಸಮಯದ ಅಭಾವ ಇದೆ. ಮುಂದಿನ ವರ್ಷದಲ್ಲಿ ಅದನ್ನೆಲ್ಲ ಒಂದು ಏನು ಸಮತೋಲನಕ್ಕೆ ತರುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರ ಮಾರ್ಗದರ್ಶನ ಇದೇ ಥರ ಇರಲಿ. ಹಾಗೂ ಈಗಾಗಲೇ ಹೊಟ್ಟೆ ಹಸ್ಕೊಂಡು ಕೂತಿದ್ದೀರಾ, ಒಂದು ಸಣ್ಣ ಕಾರ್ಯಕ್ರಮ ಇದೆ. ನಮ್ಮ ನಿರ್ದೇಶಕರಿಗೆ ಹಾಗೂ ವೇದಿಕೆಯಲ್ಲಿ ಇರುವಂಥ ಎಲ್ಲ ಅತಿಥಿಗಳಿಗೂ ಒಂದು ಮೆಮೆಂಟೋ ಕೊಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದನ್ನು ಮಾನ್ಯ ಯೂನಿಯನ್ ಅಧ್ಯಕ್ಷರಾದಂಥ ರಾಬಿನ್ ದೇವಯ್ಯನವರು ಹಾಗೂ ಬಾಂಡ್ ಗಣಪತಿಯವರು ಕೊಡಬೇಕು ಅಂತ ಹೇಳ್ಕೊಂಡು ಕೇಳ್ಕೊಳ್ತಾ ನನ್ನ ಅಧ್ಯಕ್ಷರ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಸಂಘದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನಿಸಲಾಗುವುದು. ಮೊದಲಿಗೆ ಮಚ್ಚಮಡ ಕೆ ಭೀಮಯ್ಯನವರು, ಕಾನೂರು ಗ್ರಾಮದ ಮಚ್ಚಮಡ ದಿವಂಗತ ಕುಶಾಲಪ್ಪ ಮತ್ತು ದಿವಂಗತ ಕಾವೇರಮ್ಮರವರ ಪುತ್ರ. ಇವರು ಕಾನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮೂರು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ, ವಿರಾಜಪೇಟೆ ಮಹಾಮಂಡಳದಲ್ಲಿ ಇಪ್ಪತ್ತೆಂಟು ವರ್ಷಗಳ ಕಾಲ ನಿರ್ದೇಶಕರಾಗಿ ಮತ್ತು ಎರಡು ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಕಿತ್ತಳೆ ಬೆಳೆಗಾರರ ಸಹಕಾರ ಸಂಘದಲ್ಲಿ ಹತ್ತು ವರ್ಷಗಳ ಕಾಲ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಸಹಕಾರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯು ಅಪಾರವಾಗಿದೆ. ಇವರ ಸಹಕಾರ ಸೇವೆಯು ಇದೇ ರೀತಿ ಮುಂದುವರಿಯಲಿ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಇಗ್ಗುತ್ತಪ್ಪ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸೋಣ. ಇವರು ಕಾನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹದಿನೈದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಹಾಗೂ ಐದು ವರ್ಷಗಳ ಕಾಲ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಸಹಕಾರ ಕ್ಷೇತ್ರಕ್ಕೆ ನೀಡುವ ಕೊಡುಗೆಯು ಅಮೂಲ್ಯವಾದದ್ದು. ಇವರ ಸಹಕಾರ ಸೇವೆಯು ಇದೇ ರೀತಿ ಮುಂದುವರಿಯಲಿ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಆ ಭಗವಂತನು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸೋಣ. ಮೂರನೇದಾಗಿ, ಇವರು ಸಹ ಅನಾರೋಗ್ಯದ ಕಾರಣ ಈ ಸಭೆಗೆ ಆಗಮಿಸಿರುವುದಿಲ್ಲ. ಇವರು ಕಾನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮೂರು ವರ್ಷ ಅಧ್ಯಕ್ಷರಾಗಿ ಸಿ ಎಸ್ ಸೋಮಯ್ಯರವರು ಆಗಮಿಸಿರುವುದಿಲ್ಲ. ಎಪಿಸಿಎಂಎಸ್ನಲ್ಲಿ ಪೊನ್ನಂಪೇಟೆ ಐದು ವರ್ಷ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ನಾಲ್ಕನೆಯದಾಗಿ ಕೆ ಎಸ್ ಅಯ್ಯಪ್ಪ, ಕೋತೂರು ಗ್ರಾಮದ ಕಾಡ್ಯಮಡ ದಿವಂಗತ ಸುಬ್ಬಯ್ಯ ಮತ್ತು ದಿವಂಗತ ಕಾಮವರವರ ಪುತ್ರ. ಇವರು ಕಾನೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಹತ್ತು ವರ್ಷಗಳ ಕಾಲ ಹಾಗೂ ನಾಲ್ಕು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಸಹಕಾರ ಕ್ಷೇತ್ರದ ಬೆಳವಣಿಗೆಗೆ ಉತ್ತಮ ಸಲಹೆ, ಸಹಕಾರ ಹಾಗೂ ಸೇವೆಯನ್ನು ನೀಡಿರುತ್ತಾರೆ. ಇವರ ಸಹಕಾರ ಸೇವೆಯು ಇದೇ ರೀತಿ ಮುಂದುವರಿಯಲಿ. ಅವರಿಗೂ ಹಾಗೂ ಅವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಇಗ್ಗುತ್ತಪ್ಪ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ.
ಐದನೇದಾಗಿ ಕೆ ಜಿ ಸದಾಶಿವರವರು, ಕೋತೂರು ಗ್ರಾಮದ ದಿವಂಗತ ಕುഞ്ഞಿಮಡ ಗಣಪತಿ ಮತ್ತು ದಿವಂಗತ ಕಮಲಾಕ್ಷಿಯವರ ಪುತ್ರ. ಇವರು ಕಾನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ನಿರ್ದೇಶಕರಾಗಿ, ಐದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀ ಶಾರದಾ ಪ್ರೌಢಶಾಲೆ ಬೆಕ್ಕೆ ಸುಡ್ಲೂರಿನಲ್ಲಿ ಹದಿನೈದು ವರ್ಷಗಳ ಕಾಲ ನಿರ್ದೇಶಕರಾಗಿ, ಹಾಲಿ ಅಧ್ಯಕ್ಷರಾಗಿ ಮುಂದುವರಿಯುತ್ತಿದ್ದಾರೆ. ಇವರು ಸಹ ನಮ್ಮ ಸಹಕಾರ ಕ್ಷೇತ್ರಕ್ಕೆ ಅಮೂಲ್ಯವಾದ ಸಲಹೆಯನ್ನು ನೀಡಿರುತ್ತಾರೆ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಇಗ್ಗುತ್ತಪ್ಪ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಆರನೆಯದಾಗಿ ಸಿ ಎಸ್ ರಾಜೀವ್ ಬೋಪಯ್ಯರವರು, ಕಾನೂರು ಗ್ರಾಮದ ಚೊಟ್ಟೆಕಮಡ ದಿವಂಗತ ಸುಬ್ಬಯ್ಯ ಮತ್ತು ಪೊನ್ನಮ್ಮರವರ ಪುತ್ರ. ಇವರು ಕಾನೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಏಳು ವರ್ಷ ನಿರ್ದೇಶಕರಾಗಿ, ಒಂದು ವರ್ಷ ಎಂಟು ತಿಂಗಳುಗಳ ಕಾಲ ಅಧ್ಯಕ್ಷರಾಗಿ, ಇವರು ಪೊನ್ನಂಪೇಟೆ ಕೊಡವ ಸಮಾಜದ ಕಾರ್ಯದರ್ಶಿಯಾಗಿ ಮೂರು ವರ್ಷ, ಅಧ್ಯಕ್ಷರಾಗಿ ಐದು ವರ್ಷ, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಸಹಕಾರ ಕ್ಷೇತ್ರಕ್ಕೆ ಉತ್ತಮವಾದ ಸಲಹೆಯನ್ನು ಕೊಟ್ಟು ಕೊಟ್ಟಿದ್ದಾರೆ. ಇವರ ಸಹಕಾರ ಸೇವೆಯು ಇದೇ ರೀತಿ ಮುಂದುವರಿಯಲಿ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಇಗ್ಗುತ್ತಪ್ಪ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಏಳನೇದಾಗಿ ಎಂ ಎನ್ ಸತೀಶ್ ರವರು, ಕೋತೂರು ಗ್ರಾಮದ ಮಾಚಿಮಡ ದಿವಂಗತ ನಂಜಪ್ಪ ಹಾಗೂ ದಿವಂಗತ ಕಾವೇರಮ್ಮರವರ ಪುತ್ರ. ಇವರು ಕಾನೂರು ಪ್ರಾಥಮಿಕ ಸಹಕಾರ ಸಂಘದಲ್ಲಿ ಹದಿನೈದು ವರ್ಷ ನಿರ್ದೇಶಕರಾಗಿ, ಒಂದು ವರ್ಷ ನಾಲ್ಕು ತಿಂಗಳು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಸಹಕಾರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯು ಅಪಾರವಾಗಿದೆ. ಇವರ ಸಹಕಾರ ಸೇವೆಯು ಇದೇ ರೀತಿ ಮುಂದುವರಿಯಲಿ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಇಗ್ಗುತ್ತಪ್ಪ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಕೊನೆಯದಾಗಿ ಎ ಎ ವಿವೇಕ್, ಕಾನೂರು ಗ್ರಾಮದ ಅಳಮೇಂಗಡ ದಿವಂಗತ ಅಯ್ಯಪ್ಪ ಮತ್ತು ದಿವಂಗತ ಪಾರ್ವತಿಯವರ ಪುತ್ರ. ಇವರು ಕಾನೂರು ಪ್ರಾಥಮಿಕ ಸಹಕಾರ ಸಂಘದಲ್ಲಿ ಹತ್ತು ವರ್ಷಗಳ ಕಾಲ ಸತತವಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಹಾಲಿ ನಿರ್ದೇಶಕರಾಗಿ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ Mysuru coffee curing and processing ಸೊಸೈಟಿಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಸಹಕಾರ ಕ್ಷೇತ್ರಕ್ಕೆ ಉತ್ತಮವಾದ ಸಲಹೆ ಸಹಕಾರವನ್ನು ಕೊಟ್ಟಿರುತ್ತಾರೆ. ಇವರಿಗೂ ಹಾಗೂ ಇವರ ಕುಟುಂಬದವರಿಗೂ ಕುಲದೇವಿ ಕಾವೇರಮ್ಮ ಕುಗ್ಗುತ್ತಪ್ಪ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವೆಲ್ಲ.
ಸನ್ಮಾನ. ಬಹುಶಃ ಇನ್ನೂ ಸನ್ಮಾನ ಬಾಂಡ್ ಗಣಪತಿಯವರು ಮತ್ತು ರಾಬಿನ್ ದೇವಯ್ಯನವರು ಇದ್ರೆ ಇನ್ನೂ ಕೂಡ ಸನ್ಮಾನ ಆಗ್ಬೋದೇನೋ ಗೊತ್ತಿಲ್ಲ. ಒಂದೊಂದು ವಿಶೇಷ ಅಂತ ಹೇಳಿದ್ರೆ, ಮೊದಲ ಕಾಲದಲ್ಲಿ ಎಲ್ಲ ಯಾವ ರೀತಿ ನಡಿಲಿಕ್ಕಾಗದೆ ವೀಲ್ ಚೇರಲ್ಲಿ ಬಂದು ಸನ್ಮಾನ ಸ್ವೀಕರಿಸುವಾಗ ಸನ್ಮಾನ ಕೊಡ್ತಾ ಇದ್ರು. ಈಗ ಹಾಗೆ ಅಲ್ಲ, ತಾಕತ್ತಿರುವಾಗಲೇ ಸನ್ಮಾನ, ನಾವು ಕೂತು ಸನ್ಮಾನ ಸ್ವೀಕರಿಸಿದ್ದು ಅದು ಒಂದು ಹೆಮ್ಮೆಯ ವಿಚಾರ. ಈ ವಿಚಾರದಲ್ಲಿ ಎಲ್ರಿಗೂ ನಾನು ಒಂದು ಒಂದು ವಿಷಯವನ್ನು ಹೇಳ್ತೇನೆ. ಮೊದಲಾಗಿ ನನ್ನ ರಾಜಕೀಯ ಪ್ರವೇಶ ಹೇಗಾಯಿತು ಅಂತ ಹೇಳಿದ್ರೆ, ನನಗೆ ರಾಜಕೀಯ ಗುರುಗಳು ಚಿರೇಪಂಡ ಪೆಮ್ಮಯ್ಯ ಮತ್ತು ಕ್ಯಾಚಮಾಡ ಸೋಮಯ್ಯನವರು.
ನಾನು ಅತ್ಯಂತ ಕಿರಿಯವನಿದ್ದಾಗ ನಾನು ಈ ಸಂಸ್ಥೆಯ ಮೆಂಬರ್ ಕೂಡ ಆಗಲಿಲ್ಲ. ಆಗ ಒಂದು ದಿವಸ ಕೆ ಎಂ ಸ್ವಾಮಿನವರು ನನ್ನನ್ನು ಕರೆದು, ನಿನಗೆ ಮೆಂಬರ್ ಆಗುವಂಥ ವಯಸ್ಸಾಗಿದೆ, ನೀನೊಂದು ಮೆಂಬರ್ಶಿಪ್ ತೆಗಿ ಅಂತ ಹೇಳಿದರು. ನಾನು ಹೇಳಿದೆ, ನನಗೆ ಅದರ ಇಂಟ್ರೆಸ್ಟ್ ಇಲ್ಲ, ನಾನು ಮೆಂಬರ್ಶಿಪ್ ಆಗೋದಿಲ್ಲ ಅಂತೇಳಿ. ಮತ್ತೆ ನನಗೆ ತಿಳಿಯಿತು ನಾನು ಯಾಕೆ ಮೆಂಬರ್ ಆದೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಪೆಮ್ಮಯ್ಯನವರು ಮತ್ತು ಸ್ವಾಮಿಯನವರು ಕಾಣುವಾಗ ಚೆನ್ನಾಗಿದ್ದರು, ಅವರಿಗೆ ಒಳಗೊಳಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು. ಪೆಮ್ಮಯ್ಯನವರು ಭಾಳಷ್ಟು ದೀರ್ಘಕಾಲ ಅಧ್ಯಕ್ಷರಾಗಿದ್ದರು, ಹಾಗೆ ಸ್ವಾಮಿಯನವರು ಕೂಡ ಭಾಳ ದೀರ್ಘ ಅಧ್ಯಕ್ಷರಾಗಿದ್ದರು. ಆಗ ನನಗೆ ಕೇವಲ ಇಪ್ಪತ್ತು ವರ್ಷ ಮಾತ್ರ ವಯಸ್ಸಾಗಿತ್ತು. ಆಗ ಒಂದು ದಿವಸ ಇವರಿಗೆ ಚುನಾವಣೆ ಆದಾಗ ಅಧ್ಯಕ್ಷ ಪೈಪೋಟಿ ಯಾರಿಗೆ ಬೇಕು ಅಂತ ಹೇಳುವಾಗ ಅಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಬಂದಾಗ ಇದು ಪೆಮ್ಮೇನವರು ನನಗೆ ಸಪೋರ್ಟ್ ಮಾಡಿದರು, ಸ್ವಾಮಿನವರು ಕೂಡ ಮಾಡಿದರು. ಆದರೆ ನಾನು ಒಪ್ಕೊಳ್ಳಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಯಾವ ತಿಳುವಳಿಕೆ ಕೂಡ ಇರಲಿಲ್ಲ. ಯಾವುದು ಕ್ರಾಪ್ ಲೋನ್, ಯಾವುದು ಮಾರ್ಟ್ಗೇಜ್ ಲೋನ್, ಅಲ್ಪಾವಧಿ ಸಾಲ ಯಾವುದು, ದೀರ್ಘಾವಧಿ ಸಾಲ ಯಾವುದು, ಏನು ಅಂತ ಹೇಳುವಂಥ ಒಂದು ಕೂಡ ನನಗೆ ಗೊತ್ತಿರಲಿಲ್ಲ. ಆಗೆಲ್ಲ ರಿಸಾರ್ಟ್ಗಳು ಇರಲಿಲ್ಲ. ಸ್ವಾಮಿನವರು ಹೇಳಿದರು, ನಮ್ಮ ತೋಟಕ್ಕೆ ನೀನು ಬಾ ಅಂತ ಹೇಳಿ ನನ್ನ ತೋಟಕ್ಕೆ ಕರೆಸಿಕೊಂಡು ಅಲ್ಲಿ ಮಾತಾಡಿದರು. ಮತ್ತು ಪೆಮ್ಮೇನವರು ಕೂಡ ತೋಟಕ್ಕೆ ಕರೆಸಿಕೊಂಡು ಮಾತಾಡಿದರು, ನೀನು ಅಧ್ಯಕ್ಷ ಆಗಬೇಕು ಅಂತೇಳಿ. ಆದರೂ ಕೂಡ ನಾನು ಒಪ್ಪಲಿಲ್ಲ. ಆಗ ನನ್ನನ್ನು ಸಲಹುತ್ತಿದ್ದಂಥ ನನ್ನ ಚಿಕ್ಕ ತಂದೆ ಎಂ ಬಿ ನಾಣಯ್ಯನವರು ನನ್ನನ್ನು ಕರೆಸಿ, ನೀನು ಆ ಸಂಸ್ಥೆಯ ಅಧ್ಯಕ್ಷ ಆಗಬೇಕು, ನಿನ್ನ ತಂದೆ ಮತ್ತು ನಿನ್ನ ದೊಡ್ಡ ತಂದೆ ಸ್ಥಾಪನೆ ಮಾಡಿದಂಥ ಆ ಸಂಸ್ಥೆಯಲ್ಲಿ ನೀನು ಕೂಡ ಅಧ್ಯಕ್ಷನಾಗಿ ಮುಂದುವರಿದು ಇರಬೇಕು ಅಂತ ಹೇಳಿ ಅವರಿಬ್ಬರ ಕೃಪೆಯಿಂದ ನಾನು ಆ ಸ್ಥಾನದಲ್ಲಿ ಕೂತ್ಕೊಂಡೆ. ಆ ಸ್ಥಾನದಲ್ಲಿ ಕೂತ್ಕೊಂಡು ಆ ಕೆಲಸವನ್ನು ನಿಭಾಯಿಸಿದೆ. ಆಗ ಭಾಳಷ್ಟು ಸಹಕಾರವನ್ನು ಕೊಟ್ಟಂಥವರು ಶ್ರೀಯುತ ಪೆಮ್ಮೇನವರು ಮತ್ತು ಕೆ ಎಂ ಸ್ವಾಮಿನವರು ಹಾಗೂ ಸಿಬ್ಬಂದಿ ವರ್ಗ. ಅದಾದ ನಂತರ ಹಾಗೆಯೇ ನಾನು ಮುಂದುವರಿದು ಮುಂದುವರಿದು ಮತ್ತೆ ನನ್ನನ್ನು ಆರ್ ಎನ್ ಸೊಸೈಟಿಗೆ ನಿರ್ದೇಶಕನಾಗಿ ಮಾಡಿದವರು ಜಮ್ಮಡ ಶ್ರೀಯುತ ಕರಂಬಯ್ಯನವರು. ಜಮ್ಮಡ ಕರಂಬಯ್ಯನವರು ನನ್ನನ್ನು ಕರೆಸಿ ನೀನು ಆಡಳಿತ ಮಂಡಳಿ ಇರಬೇಕು ಅಂತ ಹೇಳಿ, ಆಗ ನನಗೆ ಭಾಳಷ್ಟು ಅನುಭವ ಆಯಿತು. ಮತ್ತು ನಾನು ಫೆಡರೇಷನ್ಗೆ ಸೇರಿದೆ. ಫೆಡರೇಷನ್ಗೆ ಸೇರುವಾಗ ಆಗಲೂ ಪಕ್ಷಗಳಿದ್ದು, ನಾನು ಭಾಳ ಪಕ್ಷಗಳಲ್ಲಿ ಇದು ಕೆಲಸ ಮಾಡಿದವನು, ಮೂರು ಪಕ್ಷದಲ್ಲೂ ಇದ್ದೆ. ಯಾಕೆಂತ ಹೇಳಿದ್ರೆ ಸಿ ಐ ಡಿ ಆಗಿದ್ದೆ, ಕಾಂಗ್ರೆಸ್ನಲ್ಲಿದ್ದೆ, ಬಿ ಜೆ ಪಿಯಲ್ಲಿದ್ದೆ, ದಳದಲ್ಲಿ ಇದ್ದೆ. ನಾನು ಜನತಾ ದಳದಲ್ಲಿ ಅಧ್ಯಕ್ಷನಾಗಿರುವಾಗ ನನ್ನನ್ನು ಫೆಡರೇಷನ್ನಲ್ಲಿ ಒಬ್ಬ ನಿರ್ದೇಶಕನಾಗಿ ಮಾಡುವಂಥ ಅಭಿಪ್ರಾಯವನ್ನು ಆ ಹಿರಿಯರು ಮಾಡಿದರು. ಆಗ ನಾವು ಸೋಮವಾರಪೇಟೆಗೆ ಓಟು ಕೇಳಿ ಹೋಗುವಾಗ ಅಲ್ಲಿ ಕುಮಾರಪ್ಪನವರು ಒಂದು ಮಾತನ್ನು ಕೇಳಿದ್ರು. ನನಗೆ ದೂರದಲ್ಲಿ ನಾನು ಕೇಳಿಸ್ಕೊಂಡೆ, ಆ ಕಂದ ಭೀಮೇನವರು ಜನತಾ ದಳದವರಲ್ಲ, ಅವ್ರನ್ನ ಯಾಕೆ ನೀವು ಸೇರಿಸ್ಕೊಂಡಿದ್ದೀರಿ ಅಂತೇಳಿ. ಅವ್ರು ಹೇಳಿದ್ರು, ಇಲ್ಲ, ನಾವು ಅವ್ರಿಗೆ ಬೇಕು, ಅವರ ನಿಸ್ವಾರ್ಥ ಸೇವೆ ನಮಗೆ ಬೇಕು ಅಂತ ಹೇಳಿ ನನ್ನನ್ನು ಫೆಡರೇಷನ್ಗೆ ಸೇರಿಸಿದರು. ಫೆಡರೇಷನ್ನಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ನಾವು ಸೇವೆ ಸಲ್ಲಿಸಿದೆ. ನನಗೆ ಅಲ್ಲಿ ನಮಗೆ ನಾಯಕರಾಗಿ ಕುಪ್ಪಂಡ ಕಬೀರ್ ಅವರಿದ್ದರು, ಮನೆಪಂಡ ಸನ್ನಿಯಣ್ಣನವರಿದ್ದರು, ಚಿರೇಪಂಡ ಉಮೇಶನವರಿದ್ದರು, ಮತ್ತು ಮಲ್ಲಂಡ ಕಟ್ಟಿಯವರಿದ್ದರು, ನಡಿಕೇರಿಯಂಡ ನಾಣಯ್ಯನವರಿದ್ದರು. ಹೀಗೆಲ್ಲ ಹಿರಿಯ ಸಾಹಿತಿಗಳ ಸಹಕಾರದಲ್ಲಿ ನಾನು ಫೆಡರೇಷನ್ನಲ್ಲಿದ್ದೆ. ಕೊನೆಯ ಹಂತದಲ್ಲಿ ನಾನು ಎರಡೂವರೆ ವರ್ಷ ಅಧ್ಯಕ್ಷನಾಗಿ ಮುಂದುವರೆದೆ. ಆ ಅಧ್ಯಕ್ಷನಾಗಿ ಮುಂದುವರಿಲಿಕ್ಕೆ ಮೂಲ ಕಾರಣ ಬಾಂಡ್ ಗಣಪತಿಯವರು, ಹಾಗೆ ರಾಬಿನ್ ದೇವೇನವರು, ನಮ್ಮ ಪಟ್ರಪಂಡ ನಾಣಯ್ಯನವರು, ಕಿರಣ್ ಗಣಪತಿಯವರು ಹೋಗೋ ಎಲ್ಲ ಸಹಕಾರಿಗಳು ನನ್ನ ಅಧ್ಯಕ್ಷ ಸ್ಥಾನ ನಿಲ್ಲಿಸಿ, ನೀನು ಎರಡೂವರೆ ವರ್ಷ ಕಾಲ ಇದರಲ್ಲಿ ಅಧ್ಯಕ್ಷನಾಗಿರು, ಅದಾದ ಮೇಲೆ ಇನ್ನೊಬ್ಬನನ್ನು ಚೇಂಜ್ ಮಾಡ್ತೇನೆ ಅಂತ ಹೇಳಿದ್ರಿ. ಭಾಳಷ್ಟು ಅಧ್ಯಕ್ಷರು ಎರಡೂವರೆ ವರ್ಷ ಅಲ್ಲ, ಹತ್ತು ವರ್ಷ ಆದರೂ ಆ ಸ್ಥಾನವನ್ನು ಬಿಡುವುದಿಲ್ಲ. ನನಗೆ ಒಂದು ನಿಗದಿಯಾದಂಥ ತಾರೀಕಿನನ್ನು ಕೊಟ್ಟಿದ್ದರು. ಡಿಸೆಂಬರ್ ಹನ್ನೆರಡನೇ ತಾರೀಕು ನಿನ್ನ ಅವಧಿ ಮುಗೀತದೆ, ನೀನು ಅವತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳಿದರು. ಅದೇ ಸೂಚನೆ ಪ್ರಕಾರ ನಾನು ಆ ಡಿಸೆಂಬರ್ ಹನ್ನೆರಡನೇ ತಾರೀಕಿನ ಹತ್ತು ಗಂಟೆಗೆ ರಾಜೀನಾಮೆ ಪತ್ರವನ್ನು ಬರೆದು ಅಲ್ಲಿ ಸಂಸ್ಥೆ ಸಂಸ್ಥೆಗೆ ನಾನು ಅದನ್ನು ಅರ್ಪಿಸಿದೆ. ಅವತ್ತೇ ನಾನು ಅಲ್ಲಿಂದ ಸ್ಥಾನವನ್ನು ಇಳಿದೆ. ಅದಾದ ಮೇಲೆ ನನಗೆ ತಾಲೂಕಿನಲ್ಲಿ ಕೂಡ ಸನ್ಮಾನ ಮಾಡಿದರು, ಹಾಗೆಯೇ ಜಿಲ್ಲೆಯಲ್ಲಿಯೂ ಕೂಡ ಶ್ರೇಷ್ಠ ಸಹಕಾರಿ ಅಂತ ಹೇಳುವಂಥ ಸನ್ಮಾನವನ್ನು ಮಾಡಿದರು. ಅದಾದ ನಂತರ ಮತ್ತೆ ನನ್ನನ್ನು ಫೆಡರೇಷನ್ನಲ್ಲಿ ಡೈರೆಕ್ಟರ್ ಆಗಿ ಮುಂದುವರಿಬೇಕು ಅಂತ ಹೇಳಿ ಕೇಳಿಕೊಂಡಾಗ ನನ್ನ ಧರ್ಮಪತಿಯವರು ಹೇಳಿದರು, ನಿನಗೆ ಸನ್ಮಾನ ಆಯಿತು, ನಿನ್ನ ಕತೆ ಅಲ್ಲಿಗೆ ಮುಗೀತು, ನೀನು ಮತ್ತೆ ನೀನು ಸಹಕಾರ ರಂಗಕ್ಕೆ ಹೋಗಬಾರ್ದು, ನಿನ್ನ ಸಹಕಾರ ಸಂಘದ ಸೇವೆಯನ್ನು ಪರಿಗಣಿಸಿ ಅವರು ನಿನಗೆ ಶ್ರೇಷ್ಠ ಸಹಕಾರಿ ಸಂಸ್ಥೆಯ ಸಂಸ್ಥೆಯನ್ನು ಕೊಟ್ಟಿದ್ದಾರೆ, ನೀನು ಮತ್ತೆ ನೀನು ಹೋಗಬಾರ್ದು, ನೀನೇನೇನಿದ್ರು ಕಿರಿಯರಿಗೆ ಸಲಹೆಯನ್ನು ಕೊಡಬೇಕು ಅಂತ ಹೇಳುವಂಥ ನಿರ್ಣಯದಂತೆ ನಾನು ಮತ್ತೆ ಸಹಕಾರ ಕ್ಷೇತ್ರದಿಂದ ನಿವೃತ್ತಿಯಾಗಿ ನನ್ನ ಹಿತವಚನಗಳನ್ನು ನಮ್ಮ ಕಿರಿಯರಿಗೆ ಕೊಡ್ತಾ ಬರ್ತಾ ಇದ್ದೇನೆ. ನಾನು ಕಿರಿಯರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ಯಾವಾಗಲೂ ಮಹಾಸಭೆ ಆದಾಗ ಕೇವಲ ಬೇಟವನ್ನು ತೆಗೆದುಕೊಂಡು ಹೋಗುವುದಲ್ಲ, ಇಡೀ ದಿವಸ ಅಲ್ಲಿ ಕೂತು ಬಾಂಡ್ ಗಣಪತಿಯವರು ಹೇಳಿದಾಗೆ ಅಲ್ಲಿ ಆಗು ಹೋಗಗಳ ಚರ್ಚೆಯನ್ನು ಮಾಡುವಂಥ ಅಧಿಕಾರ ಪ್ರತಿ ಸದಸ್ಯನಿಗೂ ಇರುತ್ತೆ. ಆ ಸದಸ್ಯರು ಕೂಡ ಅಲ್ಲಿ ಕೂತು ಆ ಚರ್ಚೆಯನ್ನು ಮಾಡಿ ಏಳಿಗೆಗಾದರೆ ಒಂದೊಂದು ದಿನದಲ್ಲಿ ನಿಮಗೂ ಕೂಡ ಈ ಸನ್ಮಾನ ಆಗುವಂಥ ಒಂದು ಸಂದರ್ಭ ಇರುತ್ತೆ. ಹಲವಾರು ಸಂದರ್ಭಗಳಲ್ಲಿ ಕ್ರೀಡೆಯಲ್ಲಿ ಆಗಲಿ, ರಾಜಕೀಯದಲ್ಲಾಗಲಿ, ಅಥವಾ ಸಹಕಾರಿ ಕ್ಷೇತ್ರ ಅಥವಾ ವಿದ್ಯಾಕ್ಷೇತ್ರ ಯಾವುದರಲ್ಲಿ ಮುಂದುವರಿದಾಗ ಅವರಿಗೆ ಸನ್ಮಾನ ಮಾಡೋದು ಒಂದು ಸಂಪ್ರದಾಯ. ಹಾಗೆಯೇ ಹಿರಿಯಾದಂಥ ನಮಗೆಲ್ಲರಿಗೂ ಇವತ್ತು ನಮಗೊಂದು ಎಲ್ಲರ ನಿಮ್ಮ ಮುಂದುಗಡೆ ನನ್ನನ್ನು ಸನ್ಮಾನಿಸಿ ನಮ್ಮ ಆರು ಜನರನ್ನು, ನಮ್ಮ ಎಂಟು ಜನ ಸದಸ್ಯರನ್ನು ಕೂಡ ಸನ್ಮಾನ ಮಾಡಿದ್ದಕ್ಕಾಗಿ ನಾನು ಈ ಇಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ನಾನು ವಂದಿಸ್ತೇನೆ. ಸಾಕ್ಷಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಇಂಗ್ಲೀಷಿನ ಶೇವ್ ಆಗಬಾರ್ದು, ಕನ್ನಡದ ಸೇವೆ ಆಗಬೇಕು ಅಂತ ಹೇಳುವ ಒಂದು ಮಾತನ್ನು ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಾನು ವಂದಿಸಿ, ನಮ್ಮನಿಗೆ ಸನ್ಮಾನ ಮಾಡಿದಂಥ ಎಲ್ಲರಿಗೂ ಕೂಡ ವಂದಿಸಿ, ಈ ಕಾನೂರು ಪ್ಯಾಕ್ಸ್ ಅಧ್ಯಕ್ಷರಿಗೂ, ಡೈರೆಕ್ಟರ್ಗಳಿಗೂ, ಸಿಬ್ಬಂದಿಗಳಿಗೂ, ನನ್ನ ಎಲ್ಲ ನೆಚ್ಚಿನ ಸದಸ್ಯರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಸಹಕಾರ.
ನಮಗೆ ಸನ್ಮಾನ ಮಾಡಿದ್ದೀರಾ, ಸನ್ಮಾನಕ್ಕೆ ಕಾರಣೀಭೂತರು ಯಾರು ಅಂತ ಹೇಳಿ ಹೇಳಲಿಕ್ಕಾಗಿ ಬಂದೆ ಅಷ್ಟೇ. ನಾನು ನಾನು ಇವತ್ತು ಇಲ್ಲಿ ಒಂದು ಸನ್ಮಾನ ಸ್ವೀಕರಿಸಿದ್ದೆ. ಅಕಸ್ಮಾತ್ ನಾವು ಆರು ಜನರು ಸ್ವೀಕರಿಸಿದ್ದೇವೆ, ಇನ್ನಿಬ್ಬರು ಮನೇಲಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣಭೂತರು ನೀವೇ. ಯಾಕೆ ಅಂತ ಹೇಳಿದ್ರೆ ನಾವು ಯಾವತ್ತೊಂದಿನ ಚುನಾವಣೆಗೆ ನಿಂತಾಗ ಸರಿಯಾದ ವ್ಯಕ್ತಿಗಳನ್ನು ಆರಿಸಿ ಈ ಸಂಘಕ್ಕೆ ಕಳಿಸಿ ಸಂಘದ ಏಳಿಗೆಗೆ ಕಾರಣಕರ್ತರಾದಂಥ ನಿಮಗಳಿಗೆ ನಾನು ವಂದನೆಯನ್ನು ಹೇಳಬೇಕಾಗಿತ್ತು. ಆ ಕಾರಣಕ್ಕಾಗಿ ನಿಮಗೆಲ್ಲರಿಗೂ ನಾ ಎಂಟು ಜನರ ಪರವಾಗಿ ವಂದಿಸ್ತಾ ಇದ್ದೇನೆ. ಹಾಗೇನೆ ಇನ್ನೊಂದು, ಭ್ರಷ್ಟಾಚಾರ ಮತ್ತು ಪಾರದರ್ಶಕತೆಯ ಬಗ್ಗೆ ಮಾತನಾಡಿದರು ಯೂನಿಯನ್ ಅಧ್ಯಕ್ಷರು ಮತ್ತು ನಮ್ಮ ಡಿ ಸಿ ಬ್ಯಾಂಕ್ನ ಅಧ್ಯಕ್ಷರು. ಏನು ಖುಷಿ ಆಯ್ತು ಅಂತ ಹೇಳಿದ್ರೆ, ಕೆಲವರು ಲೂಟಿ ಮಾಡಿ ಬಂದು ಪಾರದರ್ಶಕತೆಯ ಬಗ್ಗೆ ಮಾತಾಡ್ತಾರೆ. ಅವರಿಬ್ಬರು ನನಗೆ ಭಾಳ ಚೆನ್ನಾಗಿ ಗೊತ್ತು. ಯಾಕೆಂತ ಹೇಳಿದ್ರೆ ಈ ವೇದಿಕೆಯಲ್ಲಿರೋ ಬಹುತೇಕ ಜನರೊಟ್ಟಿಗೆ ನಾನು ಬೇರೆ ಬೇರೆ ವೇದಿಕೆಯಲ್ಲಿ ಕೆಲಸ ಮಾಡಿದ್ದೇನೆ. ಆ ಕಾರಣದಿಂದಾಗಿ ಬಹುತೇಕ ಜನರನ್ನ ನನಗೆ ಭಾಳ, ರಾಬಿನ್ ದೇವನವ್ರು ನಾವು ಬೆಂಗಳೂರಿಗೆ ಎರಡು ತಿಂಗಳಿಗೊಮ್ಮೆ ಹೋಗ್ತಾ ಇದ್ವಿ. ಯಾಕೆಂತ ಹೇಳಿದ್ರೆ ಅವರು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ನಾ ಜಿಲ್ಲಾ ಅಧ್ಯಕ್ಷ ಆಗಿದೆ. ಆ ಕಾರಣದಿಂದ ಮೀಟಿಂಗ್ ಹೋಗಿ ಇಬ್ಬರು ಜೊತೆಲೆ ಹೋಗ್ತಾ ಇದ್ವಿ, ಜೊತೆಲೆ ಇರ್ತಾ ಇದ್ವಿ. ಈ ಥರದ ಸಂಬಂಧಗಳು ನಮ್ಮೆಲ್ಲರಿಗೂ ಇದೆ. ಆ ಕಾರಣದಿಂದಾಗಿ ಭ್ರಷ್ಟಾಚಾರದ ಏನು ವಿಚಾರವನ್ನು ಮಾತಾಡಿದ್ರು, ನಿಜವಾಗಿಯೂ ಅವರಿಗೆ ನಾವು ಇಷ್ಟು ಜನರು ಸೇರಿ ಅವ್ರು ಮಾಡುವಂಥ ಕಾರ್ಯವನ್ನು ಶ್ಲಾಘಿಸದೆ ಹೋದರೆ ನಮಗೂ ಸಹ ಒಳ್ಳೇದಾಗಲ್ಲ, ನಮ್ಮನ್ನು ದೇವರು ಒಳ್ಳೇದು ಮಾಡಲ್ಲ ಅನ್ನುವಂಥ ಭಾವನೆಯಿಂದ ನಾವು ವಿಚಾರವನ್ನು ಹೇಳ್ತಾ ಇದ್ದೀನಿ. ಈಗ ಡಿ ಸಿ ಬ್ಯಾಂಕ್ ಸಮೇತ ನಮ್ಮ ಬಾಂಡ್ ಗಣಪತಿಯವರು ಬರೋದಕ್ಕೆ ಮೊದಲು ಹೇಗಿತ್ತು, ನಿಜವಾಗಿ ಚೆನ್ನಾಗಿತ್ತು, ಇಲ್ಲ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲರೂ ಹಿರಿಯರು ಮಾಡಿದ ಕಾರ್ಯದಿಂದಲೇ ಆ ಡಿ ಸಿ ಬ್ಯಾಂಕ್ನ ಒಂದು ಇವತ್ತು ಫೌಂಡೇಶನ್ ಆ ಥರ ನಿಂತಿದೆ. ಆದರೆ ಈಗಿನ ನಿಂತಂಥ ಆಗ ನಿಲ್ಲೋದೇ ಬೇರೆ, ಅದನ್ನು ತಗೊಂಡು ಹೋಗುವಂಥದ್ದೇ ಬೇರೆ. ಅದನ್ನು ಎಷ್ಟು ಚೆನ್ನಾಗಿ ಅವರೇನು ಫೌಂಡೇಶನ್ ಹಾಕಿದ್ದಾರೆ, ಆ ಫೌಂಡೇಶನ್ ಮೇಲೆ ಕಟ್ಟಿದಂಥ ಬಿಲ್ಡಿಂಗ್ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅನ್ನೋದಕ್ಕೆ ಪ್ರತಿ ವರ್ಷ ಅವ್ರು ಮಾಡ್ತಿರುವಂಥ ಪ್ರತಿಯೊಂದು ಬೆಳಿಗ್ಗೆ ಬೆಳವಣಿಗೆಯನ್ನು ನಾವು ಆದರ್ಶವಾಗಿ ಇಟ್ಕೊಳ್ಬೇಕಾಗ್ತದೆ. ಆ ಕಾರಣದಿಂದ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ, ನಾನು ಅವರಿಗೆ ಒಂದು ಮಾಜಿ ಅಧ್ಯಕ್ಷರ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ, ಮತ್ತೆ ಹೇಳ್ತಾರೆ ನಮ್ಮ ಸಹಕಾರ ಸಂಘದಲ್ಲಿ, ಆದರೆ ನಾವೊಬ್ಬ ಮಾಜಿ ಅಧ್ಯಕ್ಷನಾಗಿ ನಿಮಗೆ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಹಾಗೇನೆ ನಾನು ಸಹ ಈ ಸಭೆಯಲ್ಲಿ ಹೇಳಿದ್ದೆ, ನಾನು ಬಹಳ ಚರ್ಚೆಗಳಲ್ಲಿ ಭಾಗವಹಿಸ್ತೇನೆ ಕೆಲವೊಮ್ಮೆ. ಆ ಚರ್ಚೆಯಲ್ಲಿ ಬಂದಾಗ ನಾನು ನೇರವಾಗಿ ಹೇಳಿದ್ದೆ, ನಮ್ಮ ಬಾಂಡ್ಗತೆ ಗಣಪತಿ ಅವರಿಗೆ ತಿಳಿಸಿ, ನಮ್ಮ ಜಿಲ್ಲಾ ಪ್ರತಿನಿಧಿಯವರಿಗೆ, ಜಿಲ್ಲಾ ಕೇಂದ್ರ ಬ್ಯಾಂಕಿನ, ನಮಗೆ ಯಾಕೆ ಒಂದು ವರ್ಷನೂ ಒಂದು ಸರ್ಟಿಫಿಕೇಟ್ ಸಿಕ್ಕಲ್ಲ, ನಮ್ಮನ್ನು ಯಾಕೆ ಇಲ್ಲಿ ಪ್ರಶಂಸಾ ಪತ್ರ ಸಿಕ್ಕಲ್ಲ ಅನ್ನೋದನ್ನು ನಾನು ಸಹ ನಾನೇ ನೇರವಾಗಿ ಪ್ರಸ್ತಾಪ ಮಾಡಿದ್ದೆ, ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರ ಗಮನಕ್ಕೆ ತನ್ನಿ ಅಂತ ಹೇಳಿ. ನಿಜ, ಯಾಕೆಂದರೆ ಅವತ್ತು ಕೊಟ್ಟಂಥ ಉತ್ತರ ನೀವು ಕೊಟ್ಟಾಗೆ ಕೊಟ್ಟಿದ್ರೆ ಅವ್ರು ಹೇಳಿದರು, ಅಧ್ಯಕ್ಷರು ಮಾರ್ಕನ್ನು ಕೌಂಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಆದರೆ ಎಲ್ಲಿ ನಮ್ಮ ತಪ್ಪಾಗ್ತಿದೆ ಅನ್ನೋದನ್ನು ಚೆನ್ನಾಗಿ ಹೇಳಿದರೆ ನಾವು ಸಹ ಅದನ್ನು ಪ್ರಸ್ತಾಪ ಮಾಡುವಂಥ ಹಂತಕ್ಕೆ ಹೋಗ್ತಿರ್ಲಿಲ್ವೇನೋ. ಆ ಕಾರಣದಿಂದಾಗಿ ನಮ್ಮಿಂದ ನಿಮಗೇನಾದರೂ ಆ ಹೇಳಿಕೆಯಿಂದ ಬೇಸರ ಆಗಿದ್ದರೆ ನಾನು ನಿಮ್ಮನ್ನು ಕ್ಷಮೆಯನ್ನು ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ನಮಗೂ ಸಹ ಆಸೆ ಇರುತ್ತೆ, ನಮ್ಮ ಬ್ಯಾಂಕಿಗೆ ಒಂದು ಏಳಿಗೆಗೆ ನಮಗೆ ಏನಾದರೂ ಒಂದು ಸಿಕ್ಕಬೇಕು, ಅದನ್ನು ನಾವು ಏನು ನಮಗೆ ಅಲ್ಲಿ ನೀವು ಅಭಿನಂದಿಸ್ತೀರಾ, ಆ ಕಾರ್ಯ ನಮ್ಮ ಸೊಸೈಟಿಗೆ ಆಗ್ತಾ ಇಲ್ಲ, ಇಷ್ಟು ವರ್ಷ ಆಯ್ತಲ್ಲ ಅಂತ. ಅದನ್ನು ನಾವು, ನಾನಂತೂ ಭಾಳ ಚೆನ್ನಾಗಿ ನಿಮ್ಮನ್ನ ಮಾತನ್ನು ಕೇಳಿದ್ದೀನಿ. ಹಾಗೇನೆ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು ಈ ಮಾತನ್ನು ಕೇಳಿದರೆ ಖಂಡಿತ ಬರುವ ವರ್ಷ ನಮಗೆ ಇದನ್ನು ತೆಗೀಲಿಕ್ಕೆ ಏನು ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ ಅನ್ನೋದನ್ನು ಹೇಳ್ತಾ, ನಮ್ಮ ಏನು ಇಲ್ಲಿವರೆಗೆ ಜಿಲ್ಲಾ ಬ್ಯಾಂಕಿನಿಂದ ನಮಗೆ ಸಹಕಾರ ನೀಡ್ತಾ ಇದ್ದೀರಿ ನೀವು. ಕೆಲವೊಮ್ಮೆ ಕಾನೂನುಗಳನ್ನು ಸಹಕಾರ ಮಂತ್ರಿಗಳಾಗಲಿ, ನಮ್ಮ ಸಹ ಸರ್ಕಾರ ಚೇಂಜ್ ಆದಾಗೆ ಕಾನೂನುಗಳು ಚೇಂಜ್ ಆಗ್ತಾ ಹೋಗ್ತದೆ. ಅದನ್ನು ನಾನು ನಮ್ಮ ಸಭೆಯಲ್ಲೂ ಸಹ ಪ್ರಸ್ತಾಪ ಮಾಡಿದ್ದೆ. ಯಾಕೆ ನೀವು ಸೇರುವಂಥ ಸಭೆಗಳಲ್ಲಿ ನೀವು ರಾಜ್ಯ ಮಟ್ಟದ ಸಭೆಗಳಿಗೆ ಹೋಗ್ತೀರಿ, ಆ ಸಭೆಗಳಲ್ಲಿ ಅವರು ಹೇಳಿದಾಗ ಒತ್ತಡವನ್ನು ನೀವು ತಗೊಳ್ಳೋದ್ರ ಬದಲಾಗಿ ಕೆಲವೊಮ್ಮೆ ನಮಗೆ ನೀವೇ ಸಾಲವನ್ನು ಕೊಡ್ತೀರಾ, ನೀವೇ ಸಾಲವನ್ನು ಮನ್ನಾ ಮಾಡಿ ಅಂತೀರಾ, ಹೇಳಿಕೆಗಳನ್ನು ಕೊಡ್ತೀರಾ, ಇನ್ನೊಂದ್ಸತಿ ವಸೂಲಾತಿಗೆ ಬರ್ತೀರಾ, ಇದು ಯಾವ ಮಟ್ಟಿಗೆ ಸರಿ ಅನ್ನೋದನ್ನು ನಾವು ಆ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀವಿ ನಾವು. ಆ ಕಾರಣದಿಂದಾಗಿ ನನ್ನ ಒಂದೇ ಒಂದು ಮನವಿ, ನಾವು ನಿಮ್ಮೊಟ್ಟಿಗೆ ಯೂನಿಯನ್ ಅಧ್ಯಕ್ಷರಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಯೂನಿಯನ್ನ ಭಾಳಷ್ಟು ವರ್ಷದಿಂದ ನಾವು ಭಾಳ ಚೆನ್ನಾಗಿ ನೋಡ್ತಾ ಬರ್ತಾ ಇದ್ದೇವೆ, ಈಗ ಭಾಳ ಆ್ಯಕ್ಟಿವ್ ಇದ್ದೀರಿ. ಆದರೆ ಎಲ್ಲ ಸಹಕಾರ ಸಂಘಗಳನ್ನು ಒಂದು ಹತೋಟಿಗೆ ಇಡುವಂಥ ಪ್ರಯತ್ನಗಳು ನಮ್ಮ ಯೂನಿಯನ್ಗೆ ಆಗಬೇಕನ್ನೋದು ನನ್ನೊಂದು ಅಪೇಕ್ಷೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಸಹಕಾರಗಳು ಸಂಘಗಳು ಒಂದು ವೇದಿಕೆಗೆ ಬಂದಾಗ ನಾವು ಯೋಚನೆ ಮಾಡಿದ್ದನ್ನು ಅಲ್ಲಿ ಮಾಡ್ಬೋದು ಅನ್ನೋದು ನನ್ನೊಂದು ಅಭಿಪ್ರಾಯ. ಅದನ್ನು ಯಾವ ರೀತಿ ತಗೊಳ್ತೀರಾ ನನಗೆ ಅದು ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ, ಆದರೆ ವಿಚಾರವನ್ನು ನನಗೆ ಹೇಳಬೇಕನ್ನಿಸ್ತು ಹೇಳಿದ್ದೀನಿ, ಅದರ ಮೇಲೆ ನಿಮಗೆ ಬಿಟ್ಟಿದ್ದು. ಆ ಕಾರಣದಿಂದಾಗಿ ನೀವು ಇದನ್ನು ತೆಗೆದು ಮಾಡ್ಬೋದು. ಇದನ್ನು ನಾವು ಸಹ ಒಮ್ಮೆ ಚಿಂತನೆ ಮಾಡಿದ್ದೀವಿ. ನಿಮ್ಮ ಮಾಜಿ ಯಾರು ಅಧ್ಯಕ್ಷರಿದ್ದರು ಆಗ ನಮ್ಮ ಇವರು ಅಲ್ಲಲ್ಲ, ಅವರಿಗಿಂತ ಮೊದಲಿದ್ದರು ನಮ್ಮ ನಮ್ಮ ಎಂ ಬಿ ಮುತ್ತಪ್ಪನವರು, ಅವರಿಗೂ ಸಹ ನಾವು ಒಂದ್ಸತಿ ಹೇಳಿದೀವಿ ನಾವು ಈ ಥರ ಮಾಡಿ ಅಂತೇಳಿ. ಆ ಕಾರಣ ಎಲ್ಲ ಸಹಕಾರ ಸಂಘಗಳು ನಿಮ್ಮ ಕಂಟ್ರೋಲಿಗೆ ಬರ್ತಾರೆ. ಇದನ್ನು ದಯವಿಟ್ಟು ನೀವು ಇದನ್ನು ಮಾಡಿದ್ದೆ ಆದರೆ ಕೊಡಗಿನ ಒಂದು ಪ್ರತಿಧ್ವನಿಯಾಗಿ ನಮ್ಮ ವಿಚಾರಗಳು ಮೇಲಕ್ಕೆ ಹೋಗಲಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ನೀವು ಏನು ನಮ್ಮನ್ನು ಈ ವೇದಿಕೆಯಲ್ಲಿ ನಮ್ಮನ್ನು ಕರೆದು ಒಂದು ಅಭಿನಂದಿಸ್ಲಿಕ್ಕೆ ಒಂದು ಕಾರಣೀಭೂತರಾಗಿದ್ದರೆ ಮತ್ತೊಮ್ಮೆ ನೀವು ವಂದಿಸ್ತಾ, ನಿಮ್ಮ ಕಾರ್ಯವನ್ನು ಮತ್ತೊಮ್ಮೆ ಜಿಲ್ಲಾಧಿ ಕೇಂದ್ರ ಬ್ಯಾಂಕಿನ ಕಾರ್ಯವನ್ನು, ಯೂನಿಯನ್ನ ಕಾರ್ಯವನ್ನು ಶ್ಲಾಘಿಸ್ತಾ ನಿಮಗೆ ದೇವನ ದೇವತೆಗಳು ಆಶೀರ್ವದಿಸಲಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶಕ್ಕಾಗಿ ವಂದನೆಗಳು.
ಸಹಕಾರ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಅಬಲ ವರ್ಗದ ಸಬಲೀಕರಣ ಎಂಬುದಾಗಿ ಇದೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಸಹಕಾರದ ವಲಯಗಳು ಸಹ ಬರುತ್ತೆ. ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ನಾವು ಈ ಉದ್ಯಮಶೀಲತೆಯಿಂದ ಮತ್ತು ಸಂಘಗಳ ಉದ್ಯಮಶೀಲತೆಯಿಂದ ಅಬಲ ವರ್ಗದ ಸಬಲೀಕರಣ ಮಾಡಬಹುದು ಎಂಬಂಥದ್ದಕ್ಕೆ ಸಾಕಷ್ಟು ಯೋಜನೆಗಳು ಬರುತ್ತವೆ. ಈಗ ಈ ಸಹಕಾರ ಸಪ್ತಾಹದಲ್ಲಿ ಈ ದಿನದ ವಿಷಯವನ್ನ ಇಡೀ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರ್ತಾರೆ. ಆದರೆ ಆಯಾಯ ಸಂಸ್ಥೆಗಳು ತಮ್ಮ ಕಾರ್ಯಕ್ಷೇತ್ರದ ಒಳಗೆ ಏನು ಮಾಡಿದರೆ ಒಳ್ಳೆಯದು ಎಂಬಂಥದ್ದನ್ನು ಯೋಚನೆ ಮಾಡಿ ಮಾಡಬೇಕಾಗಿರೋದ್ರಿಂದ ಆಯಾಯ ಸಂಘಗಳ ವ್ಯಾಪ್ತಿಗೆ ಅದು ಬರುತ್ತೆ. ಆಯಾಯ ಸಂಘಗಳು ಯೋಜನೆಗಳನ್ನು ರೂಪಿಸುವಂಥದ್ದು ಇರ್ಬೋದು, ಅದೇ ರೀತಿಯಲ್ಲಿ ಜಿಲ್ಲಾ ಬ್ಯಾಂಕುಗಳಿರ್ಬೋದು, ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಜಾರಿಗೆ ತರ್ತದೆ. ಇಲ್ಲಿ ನಾವು ಮುಖ್ಯವಾಗಿ ಹೇಳೋದಾದರೆ ಯುವಜನ ಮತ್ತು ಮಹಿಳೆಯರ ಬಗ್ಗೆ ಮಾತ್ರ ನಾವು ಈಗ ಹೇಳ್ಬೋದು ಅಂತ ಅನಿಸುತ್ತೆ. ಯಾಕೆಂತ ಹೇಳಿದರೆ ಈಗಿನ ಒಂದು ವ್ಯವಸ್ಥೆಯಲ್ಲಿ ಹೆಚ್ಚಿನ ಯುವಜನರು ಸಹಕಾರ ಕ್ಷೇತ್ರಕ್ಕೆ ಬರ್ತಾ ಇಲ್ಲ. ನಾವು ಯಾವುದೇ ಸಂಘದ ಸಭೆಗಳನ್ನು ನೋಡಿದರೂ ಸಹ ಮಧ್ಯಮ ವರ್ಗ, ಮಧ್ಯಮ ವಯಸ್ಸಿನ ಜನರೇ ಇಲ್ಲಿ ಇರುವಂಥದ್ದು. ಆದ್ರಿಂದ ಈ ಕ್ಷೇತ್ರಕ್ಕೆ ಈಗಿನ ಅವಶ್ಯಕತೆ ಏನಿದೆ ಅದನ್ನು ನೋಡಿಕೊಂಡು ಈಗಿನ ಯುವಜನರ ಆಸಕ್ತಿ ಏನಿದೆ ಆ ಮಟ್ಟಿಗೆ ವಿಷಯವನ್ನು ನಾವು ಕಾರ್ಯರೂಪಕ್ಕೆ ತರೋದ್ರಿಂದ ಇದು ಹೆಚ್ಚು ಪ್ರ ಪರಿಣಾಮ ಆಗಬಹುದು ಅಂತ ಅನಿಸುತ್ತೆ. ಅದೇ ರೀತಿಯಲ್ಲಿ ಇವತ್ತು ಸಾಕಷ್ಟು ಮಹಿಳೆಯರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದೀರಾ. ಮಹಿಳೆಯರಿಗೋಸ್ಕರವೇ ಸಾಕಷ್ಟು ಕಾರ್ಯಕ್ರಮಗಳು ಇವೆ. ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಅಥವಾ ಸಂಘ ಇರ್ಬೋದು, ಇದು ಎಲ್ಲವೂ ಕೂಡ ಹೇಗೆ ಒಂದು ಸಮ ಸಮಾನವಾದಂಥ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಬಯಸುತ್ತೋ ಮಹಿಳೆಯರಿಗೂ ಸಹ ಸಾಕಷ್ಟು ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಈ ವಿಷಯದಲ್ಲಿ ಎಲ್ಲರೂ ಕೂಡ ಸಂಘಕ್ಕೆ ಬಂದು ಸಂಘದ ಸಂಘದಲ್ಲಿ ಏನೆಲ್ಲ ಕಾರ್ಯಕ್ರಮ ಇದೆ, ಏನೆಲ್ಲ ಯೋಜನೆಗಳು ಇವೆ ಎಂಬುದನ್ನು ನೋಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಎಂಬುದಾಗಿ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.